ಐದು ಜನ ಇದ್ರಿ ಇಲ್ಲಿ ಅಲ್ಲಿ.
ನಾ ಒಂದ್ ಮಾತು ಹೇಳಿ, ಲಕ್ಷ್ಮಿ ಯಾರ ಮನೆಗೆ ಹೋಗಿ ಬಂದ್ರನು, ಎಲ್ಲಾರ ಕೈಯಾಗ ಆಡ ಬಂದ್ರು ಅದಕ್ಕೆ ಬೆಲೆಗೆ ಯಾವತ್ತೂ ಕಡಿಮೆ ಆಗೋದಿಲ್ಲ.
ಹಾ
ಲಕ್ಷ್ಮಿ ಲಕ್ಷ್ಮಿ ಇದ್ದಾಗ
ಆದ್ರೂ ಮಮ್ಮಿ ಬಾಳ್ ಲಕ್ಕಿ ಅದೀನಿ.
ಅವಿ
ಹಾ ಹೇಳ.
ಒಬ್ಬರ ಜೋಡಿ ನಿಯತ್ತಾಗಿ ಇರುವುದು ಕಲಿಯ ಮೊದಲ.
ನಾ ಟಚ್ ಮಾಡಿಲ್ಲ ಅವ್ರಿಗೆ.
ಬಾಯೈತಿ ಅಂತ ಮಾತಾಡಿದ ಮತ ಮಾಡಬ್ಯಾಡ ಬದಲ. ಪಲ್ಲು
ವಾ
ಹಾ ಹೇಳ.
ಮಂಡಿ ಎಕೋ ಕಡಿಮೆ ಮಾಡ, ಎಕೋ ಕಡಿಮೆ ಮಾಡ.
ಹಲ್ ಹಲ್
ಸೌದತ್ತಿಗೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋಗ,
ಮುಂದ
ಮುತ್ತ ಕಟ್ಟಿಸ್ಕೊಂಡ ಬರ್ತನ ರೆಡಿ ಮಾಡುವ ಬ್ಯಾಗ.
ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬೀಳ ಚಿಲ್ಲರ ರೋಗ.
ಈ ಮಾತ ನಾವು ಹುಡುಗಿ ಹುಡುಗಿ ಹೇಳತ್ತೀವಿ.
ನಾವ್ ನಿಮಗ್ ಹೇಳ್ಬೇಕು, ನೀವು ಉಲ್ಟಾ ಹೇಳತ್ತೀರಿ.
ಯಾಕೆ ಹೇಳತ್ತೀವಿ ಹೇಳು?
ನಾವ್ ಹುಡುಗರಿಗೆ ಹೇಳತ್ತಿ. ಯಾಕೆ ಹೇಳತ್ತಿ?
ಒಬ್ಬರ ಜೋಡಿ ಇರ್ರಿ ಅಂತ ಹೇಳತ್ತೀವಿ ನಾವು.
ಏಯ್
ನೀವು ಫಸ್ಟ್ ಒಬ್ಬರ ಜೋಡಿ
ಹೌದಿಲ್ಲ ಹುಡುಗರ?
ಅದ
ನಿಯತ್ತಾಗಿ, ಅಲ್ಲ ನೀವು ಒಬ್ಬರ ಜೋಡಿ ನಿಯತ್ತಾಗಿ ಪ್ರೀತಿ ಮಾಡೋದ್ ಕಲೀರಿ ಮೊದಲು, ಆಮ್ಯಾಗ ಇನ್ನೊಬ್ರಿಗೆ ಹೇಳುವಂತ್ರಿ.
ಅವೇ ನಾವು ಒಬ್ಬರ ಜೋಡಿ ನಿಯತ್ತಾಗಿ ಅಂತೇಳಿ ಜಾನಪದ ಹಾಡುಗಳು ಬರತ್ತಾವ.
ಅದಕ್ಕ ಇಷ್ಟ ಆಡೋದು ಅಲ್ಲ.
ಹೌದಿಲ್ಲ ಹುಡುಗ್ರ?
ಒಂದ್ ನಿಮಿಷ ರೀ, ಇವ್ರು ಹೇಳಿದ ಮಾತಿಗೆ ಆನ್ಸರ್ ಮಾಡ್ತೇನೆ.
ಹಾ ಆಯ್ತಪ್ಪ, ನೀವು ನಿಯತ್ತಾಗಿದ್ರಲ್ಲ, ನಮ್ಮ ಹುಡುಗರ ಮೇಲೆ ಒಂದ್ ಹಾಡು ಹಾಡಿರೇನ?
ಹಾ
ಅವಾಗ್ಲೇ ಕೇಳತ್ತೀನಿ.
ಹಾಡ ಹಾಡಂಗಿಲ್ಲ. ಒಂದ್ ನಿಮಿಷ, ಓಕೆ, ನೀ ಹೇಳಿದ ಮಾತು ಕೇಳ್ತೀನಿ.
ಹಾ ಹಾ
ನೀ ನಿಯತ್ತಾಗಿ ಲವ್ ಮಾಡಿದ್ದೀಪ ಅಂತ ಅಂದಿದ್ರ ನಿಮ್ ಹುಡುಗಿ ಬಗ್ಗೆ ಇಷ್ಟು ಕೆಟ್ಟದಾಗಿ ಹಾಡ ಬರೀತಿರ್ಲಿಲ್ಲ. ಯಾಕಂದ್ರ ಆಕಿ ಎಲ್ಲೇ ಇರ್ಲಿ ಚಲೋ ಇರ್ಲಿ ಅಂತ ನಿನ್ ಮನಸ್ಸಾಗ ಇರ್ತಿತ್ತು.
ಮನಸ್ತಾಪ ಮನಸ್ತಾಪ ಹಾಡಿನ್ಯಾಗ ತೊಡ್ಕೊಳತ್ತೀವಿ ನಾವು ಮನಸ್ತಾಪಗಳು. ಹೌದಿಲ್ಲ?
ನೋಡ್ರಿ, ಆಕಿ ಲವ್ ಮಾಡಿದಾಗ ಚಲೋ ಇದ್ದಾಗ ಚಲೋ ಇರ್ಬೇಕಂತಲ್ಲ, ಆಕಿ ಬಿಟ್ಟು ಹೋದ್ರು ಸಹ ಆಕಿ ಒಳ್ಳೆ ಬಯಸ್ಬೇಕು, ಅದು ನಿಜವಾದ ಪ್ರೀತಿ ಅಂತಂದ್ರ.
ಹಾ ಬಿಟ್ಟು ಆದ ಅವೇ ಎಲ್ಲಿದ್ರು ಚಂದವಾಗಿರ್ಲಿ ಅಂತಂದ್ರ ಆಕಿ ನೂರ್ ಮಂದಿ ಹರಿಗಾಡ್ ಜೋಡಿ ಬರ್ತಾಳಕಿ.
ಅವಿ
ಹೆಂಗ್ ಮಾಡೋದು?
ಯಾರು ನೀವ್ ಎಲ್ಲೆಲ್ಲಿ ಹರಿಗಾಡಿ ಬರ್ತೀರಿ
ಏಯ್ ಬಾ ಇಲ್ಲಿ.
ಅದಕ್ಕಾಗಿ ನಾವು ಹೋಗ್ಬಿಟ್ಟು
ಯಾರು?
ತಡಿಲೆ.
ಅವೇ ಹೋಗುದು ಅಡಿ ಆ ಕಡೆ ಹೋಗ್ಕೋತ ಹೊಳ್ಳಿ ಬರಾಕ್ ಹೋಗ್ಬೇಡ.
ನಾ
ಬಿಟ್ಟು ಆದ ಹೊಳ್ಳಿ ಬಂದರ ಮೆಟ್ಟಿಲೆ ಹೊಡಿತನ.
ಅದೇ ರೀತಿ
ಹಾ
ಹಾ
ನಮಗೂ ಬೂಟ್ರಿಂದ ಹೊಡಿತೀವಿ ನಾವು.
ನಮಗೂ ಗೊತ್ತೈತ್ ಬಾ. ನೀವೇನ್ ಆ, ಈ- ಈಗ ನೋಡಿಲ್ಲ.
ಚಿಲ್ಲ ಏ ಬೇ ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡುತ್ತಿದ್ದ. ಪಲ್ಲವಿ ಸತ್ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡುಣ್ರಿ ಈಕಿನ.
ಒಂದ್ ಕೈ ನೋಡೇ ಬಿಟ್ರಲ್ಲ ನಿಮ್.
ಓಯ್ ಸತ್ಗಿತ್ತಿಲೆ.
ಮನಿ ಮಂದಿಗೆ ಮಿಕ್ಕಿನ ಪಲ್ಲು ಒಂದ್ ಒಂದ್ ಕೈ ನೋಡಿ
ಹಾ
ಏ ಮಮ್ಮಿ, ನೀನು ಸೆಟ್ ಜೋಡ್ ತೋರ್ಸಂದ ಒಂದು.
ಬಿಡ್ತನ ನಿನ್ನ.
ಅವಿ ಬ್ಯಾಡ್ ಬಿಡ. ಅವ ಅವಕುರ್ ಜೋಡಿ ಏನ್ ಹೋಗ್ತೀರಿ, ಬರೇ ಹೋಗ್ಲದಾವ.
ಆ ಅಕ್ಕ ತಂಗಿಯರ್ ಇಬ್ರು ಒಂದು ನನ್ನ ಮೇಲೆ ಸಾಂಗ್ ಆಡ್ರಿ ನೋಡು.
ಆ ಅವಿ ಹಾಡವಿ, ಅವನ ಮೇಲೆ ಒಟ್ಟ ಹಂಚದ್ ಬೇಡ.
ಮಮ್ಮಿ, ನೀ ಇದ್ದ ಮೇಲೆ ನಾನು ಯಾಕೆ ಚಿಂತೆ ಮಾಡ್ಲಿ, ನೀನ್ ಹಾಡು ಹೇಳ್ತೀನಿ.
ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ
ಅದು ಬಿಟ್ಟು ಅದು ಬಿಟ್ಟು ಬೇರೆ ಹಾಡದು ಎಷ್ಟು ಸರಿ ಹಾಡ್ತಿ, ಕೇಳಿ ಕೇಳಿ ಬ್ಯಾಸರ ಬಂದದ ನಮಗ್.
ಹಾಡಿ ನೆನ್ನಾಗ.
ಹಾ ಹಾಡಿ ನೀನು.
ಹಾ ಹಾಡಿದಲ್ಲ ಆಗ್ಲೇ.
ನಾಯಿಗೆ ಇರುವ ನೀಯತ್ತ ಪಲ್ಲು ನಿನಗ್ಯಾಕ ಇಲ್ಲ? ಗಾಡಿ ಹಾಸಿ ಕೊಲ್ಲಲೇನ ನಿನ್ನ ರಾಯಬಾಗ ರೋಡ್ ಮ್ಯಾಲ. ಪ್ರೀತ್ಯಾಗ ಮಾಡಿದಿ ಪೇಲ, ಹಚ್ಚಿದಿ ನನ್ನ ಅಳಗಾಲ, ನೀ ಎತ್ತಿನ ಹೆಣ್ಣ ನೀ ಎಲ್ಲ ಪಲ್ಲು. ಬರಬರ ಐತಿಲ್ರಿ? ಇಷ್ಟ ಆಯ್ತಿಲ್ಲ ಸಾಂಗ್?
ಬರ್ರಿ ಜೋರ ಚಪ್ಪಾಳೆ.
ಏ ಮಮ್ಮಿ, ಏನಿಲ್ಲ ಏನಿಲ್ಲ ಮಮ್ಮಿ ಮಧ್ಯೆ ನಿನ್ನ ಮಧ್ಯೆ ಏನಿಲ್ಲ ಏನೇನಿಲ್ಲ.
ಪಲ್ಲವಿ ಅವಿ
ಹಾ ತಡಿ ಹಂಗಂದ್ರ.
ಅವ ಏನೈತಿ ಅಂತ ಆಡ್ದಾನೀಗ ಹಾಡು.
ಅವಿ
ಏನೈತಿ ಏನೈತಿ ನಿನ್ನ ಮನಸ್ಸಿನ್ಯಾಗ ಏನೈತಿ, ಮದುವೆಯಾಗ ಗುವಲ್ಲನತಿ,
ಏನು ಮಾಡ ಆ
ಕರಿಮನಿ ಮಾಲೀಕ ಅಲ್ಲನತಿ, ಮಲಗಿದ ಮಂಚಕ ಏನ್ ಹೇಳತೀನಿ ಮಲಗಿ.
ಮುಟ್ಟಿಲ್ಲ ಗಂಡನ ಮಂಚ. ನಮಗೇನ ಆಡಕ್ ಬರಲ್ಲ ಅನ್ಕೊಂಡೇನ?
ಹಾಡ್ರಿ ಹಾಡ್ರಿ.
ಬ್ಯಾಡವಿ ಬ್ಯಾಡ ಬಿಡವಿ ಯಾವ ಆ ಬ್ಯಾಡ ಬಿಡ ಅಸ್ತಿನ
ಯಾ ಯಾಕು ಯಾಕು ಅಳುಬೇಡ ಅಳುಬೇಡ ಬಿಡು, ಯಾಕೆ ಅಸಹ್ಯ ಆತನು?
ಅವಿ ಮಂದ್ಯಾಗ ಮರ್ಯಾದೆ ತೆಗಿಯತ್ತ ನಾವ ನಾವೆಲ್ಲ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ,
ಹಾ,
ನಡಬರಕ ಗಿಟ್ಟಿನಿ ಕೈ, ತಪ್ಪಿದ್ರ ನನ್ನ ಬೈಯಿ, ನಾ ಎಲ್ಲದಕ್ಕೂ ಸೈ, ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡು ನೀ ಸಾಯಿ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರು ದಿನದಾಗ ನನ್ನ ಕಾರ್ಯಕ್ಕೆ ಮರಳಿ ಬರಬ್ಯಾಡ, ಜಮಖಂಡಿ ವೀರು ಬರಬ್ಯಾಡ,
ನಾವು ಅಳಂಗಿಲ್ಲ, ನಾವು ಅಳಂಗಿಲ್ಲ, ನಾವು ಅಳಂಗಿಲ್ಲ, ಅಳಂಗಿಲ್ಲ ನಾವು. ಏನೈತಿ ಹುಡುಗರು, ವಾದಾಕಿ ಹೋಗ್ಲಿ ಹೊಯ್ಕೋತ,
ಹೋದವ ಹೋಗಲಿ ಪಡ್ಕೋತ.
ನಾವಂತ ಇರ್ತೀವ ನಕ್ಕೋತ,
ಅದೇ ರೀತಿ ನಾವು ಇರ್ತೀವಿ ಬಿಂದಾಸಾಗಿ.
ಗೆಳೆಯರ ಜೋಡಿ ಕುಲ್ಕೋತ. ಅವೇ ಬಾರಿಗೆ ಬೇಸರಾದ್ರು ಊರಿಗೆ ಉಸಿರಾಗು ಆಸೆ ಗೆಳೆಯ ನಮ್ದ.
ಹೇಳಪ್ಪಿ,
ಏ ನಮ್ಮ ಲಿಸ್ಟ್ನಾಗ ಇನ್ಯಾವ ಬಂಗಾರಿ ಸಿಂಗಾರಿನೂ ಇಲ್ಲ ಹಚ್ಚಿದಾಗತ್ತ.
ಹಾ ಹೇಳ ಹೇಳ. ಅಯ್ಯಯ್ಯ, ಎಟ್ಟರ ಪಾರಿವಾಳ ಆರೋಗ್ಯ ಒಂದಿನ ಇವ್ರು ನೋಡಿ. ಸ್ವಲ್ಪ ನೀರ್ ಕೊಡ್ರಿ, ಸಮಾಧಾನ ಮಾಡ್ಕೊ.
ಹಾ ಬಿಡು ಹೋಲಿ ಸಮಾಧಾನ ಮಾಡಿ.
ಸಾಕು ಮುಗಿದು.
ಸಮಾ
ನಿಮ್ಮ ನಿಮ್ಮ
ಅಲ್ಲ
ಸಮಾಧಾನ ಸಮಾಧಾನ.
ನಿಮ್ಮ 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 ಹುಡುಗಿ ಮುಗಿದೋನ.
ನಮ್ಮ ನಮ್ಮ ಅದಾವ. ಏ ತಡಿ ಅವಿ
ಯಾರ?
ಹಾಡ್ರಿ ಒಂದು ಸಾಂಗ್ ನನ್ನ ಅಪೋಸಿಟ್ ನೋಡೋಣ.
ಯಾ ಯಾರು ನಾವೇ ಕಾಡೋಣ ನಮ್ಮನ್ನ ಲಕ್ಷ್ಮಿ
ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಣ್ಣಿ ಕುಕುಮ ಹಚ್ಚಿ, ಉಡಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯ್ ಬಿಚ್ಚಿ. ಜಮಖಂಡಿ ಊರಾಗ ಜಗಳಾತ, ರಾಯಬಾಗ ರಾಯಬಾಗ ಲಾಜಿನ್ಯಾಗ ಬಗೆಹರಿತ.
ರಾಯಬಾಗ ಸ್ಟೇಷನ್ಯಾಗ
ಮಂಡ ಮೂಗಿನ ಹೆಣ್ಣಿನ ಬೆನ್ನತಿ ಎಂಬತ್ತು ಸಾವಿರ ದಂಡ ಬಿತ್ತ, ಎಂಬತ್ತು ಸಾವಿರ ದಂಡ ಬಿತ್ತ. ಗಣಪತಿ ದಿವಸ ಮೋಸಾತ,
ರಾಯಬಾಗ ಸ್ಟೇಷನ್ ಹೆಸರು ಹೋತ.
ರಾಯಬಾಗ ಸ್ಟೇಷನ್ ಹೆಸರು ಹೋತ. ಬರಬರಿದಿಲ್ರಿ ಜಡ್ಸ.
ಹಾ ಬಾ ಬಾ ಸಾಕು. ಹಾ ಸೌಂಡ್ ಬಿಡಪ್ಪ, ಸೌಂಡ್ ಬಿಡು.
ಏನ್ ಏನೇ ಮಾತಾಡ್ರ ತಮಾಸ್ಕೋಸ್ಕರ.